ನಮಸ್ತೆ ವೀಕ್ಷಕರೇ, Saptashwa ಟಿವಿಗೆ ಸ್ವಾಗತ. ನಾನು ಶಮಿ ಶೆಟ್ಟಿ. Sankranti ದಕ್ಷಿಣ ಭಾರತದ ಪ್ರಮುಖ ಹಬ್ಬವಾಗಿದ್ದು ಕೃಷಿ ಜೀವನದೊಂದಿಗೆ ನಿಕಟವಾಗಿ ಸಂಬಂಧಿಸಿದೆ. ಇನ್ನು ಜನವರಿ ಹದಿನಾಲ್ಕು ಅಥವಾ ಹದಿನೈದರಂದು ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುವ ಸಂದರ್ಭದಲ್ಲಿ ಈ ಹಬ್ಬವನ್ನ ಆಚರಿಸಲಾಗುತ್ತೆ. ಇದನ್ನು Uttarayana ಎಂದು ಕೂಡ ಕರೆಯಲಾಗುತ್ತೆ. ರೈತರು ತಮ್ಮ ಬೆಳೆಗಳಿಗೆ ಕೃತಜ್ಞತೆ ಸಲ್ಲಿಸುವ ಹಬ್ಬ ಆಗಿರೋದ್ರಿಂದ ಸಮೃದ್ಧಿಯ ಸಂಕೇತವಾಗಿ ಪರಿಗಣಿಸಲಾಗುತ್ತೆ. ಕರ್ನಾಟಕದಲ್ಲಿ ಇದನ್ನ ಸುಗ್ಗಿ ಹಬ್ಬ ಎಂದು ಕರೆಯಲಾಗುತ್ತೆ. ಹಸುಗಳನ್ನ ಅಲಂಕರಿಸಿ ಮೆರವಣಿಗೆ ನಡೆಸಲಾಗುತ್ತೆ. ಇನ್ನು ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಲ್ಲಿ ನಾಲ್ಕು ದಿನಗಳ ಹಬ್ಬವಾಗಿ ಭೋಗಿ, MakaraSankranti ಎಂದು ಆಚರಿಸಲಾಗುತ್ತೆ. ತಮಿಳುನಾಡಿನಲ್ಲಿ ಪೊಂಗಲ್ ಎಂಬ ಹೆಸರಿನಲ್ಲಿ ಪ್ರಸಿದ್ಧವಾಗಿದ್ದು ಸೂರ್ಯನಿಗೆ ಸಮರ್ಪಿತವಾದ ಸಿಹಿ ಅಕ್ಕಿ ತಯಾರಿಸಲಾಗುತ್ತೆ. ಈ ಹಬ್ಬದಲ್ಲಿ ಎಳ್ಳು ಬೆಲ್ಲದ ತಿನಿಸುಗಳು, ಗಾಳಿಪಟ ಹಾರಾಟ, ದಾನ ಧರ್ಮ, ನದಿ ಸ್ನಾನ ಮುಂತಾದ ಆಚರಣೆಗಳು ಸಾಮಾನ್ಯ. ಇನ್ನು Sankranti ಹಬ್ಬಕ್ಕೆ ವಿಶೇಷವಾಗಿ ಬೆಂಗಳೂರಿನ ಅಂದ್ರೆ ನಗರದ ಎಲ್ಲಾ ದೇವಾಲಯಗಳು ಪೂಜೆ ಪುನಸ್ಕಾರಗಳಿಂದ ತುಂಬಿಕೊಂಡಿದೆ. ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿನ ಗವಿಪುರ ಪ್ರದೇಶದಲ್ಲಿರುವ GaviGangadhareshwara ದೇವಾಲಯದಲ್ಲಿ ಸಂಕ್ರಾಂತಿಯಂದು ಸೂರ್ಯ ದಕ್ಷಿಣ ಪಥದಿಂದ ಉತ್ತರ ಪಥಕ್ಕೆ ಸಂಚಲನ ಮಾಡುವ ಶುಭ ಗಳಿಗೆಯ ಈ ವೇಳೆ ಬೆಂಗಳೂರಿನ ಗವಿಪುರದಲ್ಲಿರುವ GaviGangadhareshwara ದೇವಾಲಯದ ಶಿವನ ಮೂರ್ತಿಯನ್ನ ಸೂರ್ಯನ ಕಿರಣಗಳು ಸ್ಪರ್ಶಿಸಲಿವೆ. ಇದನ್ನ ಶಿವನಿಗೆ ಸೂರ್ಯದೇವ ಸಲ್ಲಿಸೋ ಪೂಜೆ ಅಂತ ನಂಬಿಕೆ ಇದ್ದು, ಈ ಬಾರಿ ಸಂಜೆ ಐದು ಗಂಟೆ ಎರಡು ನಿಮಿಷದಿಂದ ಐದು ಗಂಟೆ ನಾಲ್ಕರವರೆಗೆ ಅಂದ್ರೆ ಎರಡು ನಿಮಿಷಗಳ ಕಾಲ ಶಿವನಿಗೆ ಭಾಸ್ಕರ ನಮಿಸಲಿದ್ದಾನೆ. ಇನ್ನು ಈ ಬಗ್ಗೆ ಮಾತನಾಡಿದ ದೇವಾಲಯದ ಪ್ರಧಾನ ಅರ್ಚಕರು ಸೋಮಸುಂದರ ದೀಕ್ಷಿತ್, ಲಿಂಗ ಭಾಗದಲ್ಲಿ ಸೂರ್ಯರಶ್ಮಿ ಎರಡು ನಿಮಿಷಗಳ ಕಾಲ ಇದ್ರೆ ಸೂರ್ಯ ಪೂಜೆ ಬೇಗವಾದರೆ ಅದರ ಹಿಂದೆ ತೊಂದರೆಗಳಾಗುತ್ತದೆ ಎಂದರು. ಭಕ್ತಾದಿಗಳು ವಿಸ್ಮಯವನ್ನ ಕಣ್ತುಂಬಿಕೊಳ್ಳಲು ದೇವಾಲಯದ ಹೊರಭಾಗದಲ್ಲಿ ಎಲ್ಇಡಿ ವ್ಯವಸ್ಥೆ ಮಾಡಲಾಗಿದೆ. ಎರಡು ಎಲ್ಇಡಿ ಹಾಗೂ ಐದು ಟಿವಿಗಳ ವ್ಯವಸ್ಥೆ ಇರಲಿದ್ದು, ಗುರುವಾರ ರಾತ್ರಿ ಹತ್ತರಿಂದ ಹನ್ನೊಂದು ಗಂಟೆವರೆಗೆ ದೇವಾಲಯದ ಬಾಗಿಲು ಕೂಡ ತೆರೆಯಲಿದೆ ಎಂದರು. ಗುರುವಾರ ರಾತ್ರಿ ಹತ್ತರಿಂದ ಹನ್ನೊಂದು ಗಂಟೆಯವರೆಗೂ ಕೂಡ ದೇವಾಲಯದ ಬಾಗಿಲು ತೆರೆಯಲಿದೆ ಎಂದರು. ಇನ್ನು ಈ ದೇವಸ್ಥಾನ ವಿಶಿಷ್ಟ ಗುಹಾ ದೇವಾಲಯವಾಗಿದ್ದು, ಇದು ಭಾರತೀಯ ರಾಕ್ ಕಟ್ ಆರ್ಕಿಟೆಕ್ಚರ್ ಉದಾಹರಣೆಯಾಗಿದೆ. ದೇವಾಲಯದ ಗರ್ಭಗುಡಿಯಲ್ಲಿ ಶಿವಲಿಂಗವಿದ್ದು, ಮುಂಭಾಗದಲ್ಲಿ ನಿಗೂಢ ಕಲ್ಲಿನ ಚಕ್ರಗಳು ಅಳವಡಿಸಲ್ಪಟ್ಟಿದೆ. ಪ್ರತಿ ವರ್ಷ MakaraSankranti ದಿನ ಸೂರ್ಯನ ಕಿರಣಗಳು ನಿಖರವಾಗಿ ಗರ್ಭಗುಡಿಯಲ್ಲಿರುವ ಶಿವಲಿಂಗದ ಮೇಲೆ ಬೀಳುವಂತೆ ವಿನ್ಯಾಸಗೊಳಿಸಲಾಗಿದೆ. ಈ ವಾಸ್ತುಶಿಲ್ಪ ಅದ್ಭುತತೆಯ ದೇವಾಲಯವನ್ನ ವಿಶೇಷಗೊಳಿಸುತ್ತೆ. ಮೂಲವಾಗಿ ತ್ರೇತಾಯುಗದಲ್ಲಿ ಋಷಿಗಳಾದ ಗೌತಮ ಮತ್ತು ಭರದ್ವಾಜರಿಂದ ಸ್ಥಾಪಿತಗೊಂಡಿದೆ ಈ ದೇವಾಲಯ ಎಂಬ ನಂಬಿಕೆ ಇದ್ದರೂ ಹದಿನಾರನೇ ಶತಮಾನದಲ್ಲಿ ಬೆಂಗಳೂರಿನ ಸ್ಥಾಪಕರಾದ ಕೆಂಪೇಗೌಡ ಅವರು ಪುನರ್ನಿರ್ಮಿಸಿದರು. ಮಹಾಶಿವರಾತ್ರಿ ಮತ್ತು Sankranti ಸಂದರ್ಭದಲ್ಲಿ ಭಕ್ತರು ಭಾರೀ ಪ್ರಮಾಣದಲ್ಲಿ ಇಲ್ಲಿ ಸೇರುತ್ತಾರೆ. ದೇವಾಲಯದ ಆವರಣದಲ್ಲಿ ಶ್ರೀ ಹರಿಹರೇಶ್ವರ ಮತ್ತು ಗುಡ್ಡದ ಆಂಜನೇಯ ಸ್ವಾಮಿ ದೇವಾಲಯಗಳು ಇವೆ. ಹೀಗಾಗಿ Sankranti ಹಬ್ಬವು ಪ್ರಕೃತಿ ಮತ್ತು ಕೃಷಿಯೊಂದಿಗೆ ಸಂಬಂಧಿಸಿದ ಸಮೃದ್ಧಿಯ ಸಂಕೇತ ಮತ್ತು GaviGangadhareshwara ದೇವಾಲಯವು ಸೂರ್ಯನ ಚಲನೆಯೊಂದಿಗೆ ಹೊಂದಿಕೊಂಡಿರುವ ವಾಸ್ತುಶಿಲ್ಪದ ಅದ್ಭುತ. ಇನ್ನು ಈ ವರ್ಷದ Sankranti ಹಬ್ಬದಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ, ಮಳೆ ಬೆಳೆ ಎಲ್ಲವೂ ಚೆನ್ನಾಗಿ ಆಗ್ಲಿ, ರೈತರ ಮುಖದಲ್ಲಿ ಸಂತಸ ತುಂಬಲಿ ಅನ್ನೋದೇ ನಮ್ಮ ಚಾನೆಲ್ನ ಆಶಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ವಿಶೇಷ ಸುದ್ದಿಗಾಗಿ ನೋಡ್ತಾ ಇರಿ Saptashwa TV.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.